ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಇರಾನ್ನಲ್ಲಿ ನಡೀತಾ ಇರೋ ದಂಗೆ ಈಗ ಬೇರೆಯದ್ದೇ ಹಂತಕ್ಕೆ ತಲುಪಿದೆ. ಇಷ್ಟು ದಿನ ಸುಮ್ಮನಿದ್ದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ನೇರವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಇರಾನಿಯನ್ನರೇ, ಆ ಇಸ್ಲಾಮಿಕ್ ಸರ್ಕಾರವನ್ನ ಕಿತ್ತೊಗೀರಿ, ನಿಮ್ಮ ದೇಶವನ್ನ ನಿಮ್ಮದಾಗಿಸ್ಕೊಳ್ಳಿ, ಸಹಾಯ ಬರ್ತಾ ಇದೆ ಅಂತ ಟ್ರಂಪ್ ಒಂದು ಟ್ವೀಟ್ ಮಾಡಿ ಇಡೀ ಜಗತ್ತನ್ನೇ ಬೆಚ್ಚಿ ಬೀಳಿಸಿದ್ದಾರೆ. ಆತ ಟ್ರಂಪ್ ವಾರ್ನಿಂಗ್ ಕೊಡ್ತಾ ಇದ್ರೆ, ಇತ್ತ ಇರಾನ್ ಸರ್ಕಾರ ತನ್ನ ಜನರ ಮೇಲೆ ಅಕ್ಷರಶಃ ನರಮೇಧ ನಡೆಸ್ತಾ ಇದೆ. ಬರೋಬ್ಬರಿ 3,000 ಜನ ಸಾವನ್ನಪ್ಪಿದ್ದಾರೆ ಅನ್ನೋ ಭಯಾನಕ ಮಾಹಿತಿ ಹೊರಬಿದ್ದಿದೆ. ಅಸಲಿಗೆ ಇರಾನ್ನಲ್ಲಿ ಏನಾಗ್ತಾ ಇದೆ? ಟ್ರಂಪ್ ಸೇನೆ ಕಳಿಸ್ತಾರಾ? 3,000 ಜನರ ಸಾವಿನ ಸತ್ಯ ಏನು? ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸರ್ಕಾರವನ್ನು ವಶಪಡಿಸಿಕೊಳ್ಳಿ, ಟ್ರಂಪ್ ಕರೆ. ಸ್ನೇಹಿತರೆ, ಇರಾನ್ನಲ್ಲಿ ಇಂಟರ್ನೆಟ್ ಸಂಪೂರ್ಣ ಬಂದ್ ಆಗಿದೆ. ಆದರೆ ಇದರ ನಡುವೆಯೂ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಖಾತೆಯಲ್ಲಿ ಇರಾನ್ ಜನರಿಗೆ ನೇರ ಕರೆ ಕೊಟ್ಟಿದ್ದಾರೆ. ದೇಶಭಕ್ತರೇ, ಪ್ರತಿಭಟನೆ ನಿಲ್ಲಿಸಬೇಡಿ, ನಿಮ್ಮ ಸಂಸ್ಥೆಗಳನ್ನ ನೀವೇ ವಶಪಡಿಸಿಕೊಳ್ಳಿ, ಪ್ರತಿಭಟನಾಕಾರರನ್ನು ಕೊಂದವರು ಭಾರಿ ಬೆಲೆ ತೆರಬೇಕಾಗತ್ತೆ ಅಂತ ಟ್ರಂಪ್ ಗುಡುಗಿದ್ದಾರೆ. ಇಷ್ಟೇ ಅಲ್ಲ, ನನ್ನ ಮಿಲಿಟರಿ ಎಲ್ಲವನ್ನು ಗಮನಿಸ್ತಾ ಇದೆ, ಸಹಾಯಕ್ಕೆ ಬರ್ತಾ ಇದೆ ಅಂತ ಹೇಳೋ ಮೂಲಕ ಅಗತ್ಯ ಬಿದ್ದರೆ ಇರಾನ್ ಮೇಲೆ ಅಮೆರಿಕ ಸೇನೆ ದಾಳಿ ಮಾಡೋ ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಎಲಾನ್ ಮಸ್ಕ್ ಅವರ ಸ್ಟಾರ್ಲಿಂಕ್ ಇಂಟರ್ನೆಟ್ ಮೂಲಕ ಇರಾನ್ ಜನರಿಗೆ ನೆರವಾಗೋಕೆ ಪ್ಲಾನ್ ನಡೀತಾ ಇದೆ. 3,000 ಸಾವು, ಶೂಟ್ ಟು ಕಿಲ್ ಆರ್ಡರ್ ನೀಡಿದ ಸರ್ಕಾರ. ಸ್ನೇಹಿತರೆ, ಇದೀಗ ಇರಾನ್ನಿಂದ ಬರ್ತಾ ಇರೋ ಸುದ್ದಿಗಳು ಎಂಥವರ ಎದೆಯನ್ನು ನಡುಗಿಸ್ತಾ ಇದೆ. ಅಲ್ಲಿನ ಸರ್ಕಾರ ಪೊಲೀಸರಿಗೆ ಶೂಟ್ ಟು ಕಿಲ್ ಅಂದ್ರೆ ಕಂಡಲ್ಲಿ ಗುಂಡಿಕ್ಕಿ ಅಂತ ಆದೇಶ ನೀಡಿದೆ. ಆಸ್ಪತ್ರೆಗಳ ಶವಾಗಾರಗಳಲ್ಲಿ ಸಾಲು ಸಾಲು ಬಾಡಿ ಬ್ಯಾಗ್ಗಳು ಬಿದ್ದಿವೆ. ಇರಾನ್ನ ಆರೋಗ್ಯ ಇಲಾಖೆ ಅಧಿಕಾರಿಯೊಬ್ಬರು ನ್ಯೂಯಾರ್ಕ್ ಟೈಮ್ಸ್ಗೆ ಗೌಪ್ಯವಾಗಿ ನೀಡಿರೋ ಮಾಹಿತಿ ಪ್ರಕಾರ ಕನಿಷ್ಠ 3,000 ಜನ ಈ ಹೋರಾಟದಲ್ಲಿ ಸಾವನ್ನಪ್ಪಿದ್ದಾರೆ. ತೆಹ್ರಾನ್ನ ಆಸ್ಪತ್ರೆಗಳಲ್ಲಿ ಪೆಲೆಟ್ ಗಾಯಗಳಲ್ಲ, ಬದಲಿಗೆ ನೇರವಾಗಿ ತಲೆಗೆ ಎದೆಗೆ ಗುಂಡು ಹೊಡೆದಿರೋ ಕೇಸ್ಗಳೇ ಬರ್ತಾ ಇವೆ. ಒಬ್ಬ ಪ್ರತ್ಯಕ್ಷದರ್ಶಿ ಹೇಳೋ ಪ್ರಕಾರ ತಂದೆ ಮತ್ತು ಮಗ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ನೋಡ್ತಾ ಇದ್ರು. ತಂದೆ ಶೂಲೇಸ್ ಕಟ್ಕೊಳ್ಳೋಕೆ ಅಂತ ಬಗ್ಗಿದ್ರು. ಅಷ್ಟರಲ್ಲೇ ಪೊಲೀಸರು ಬಂದು ಅವರ ಮೇಲೆಯೇ ಗುಂಡಿನ ಮಳೆಗರೆದ್ರು. ಕಣ್ಣ ಮುಂದೆಯೇ ತಂದೆ ಪ್ರಾಣ ಬಿಟ್ಟಿದ್ದನ್ನ ನೋಡಿ ಆ ಮಗ ರಸ್ತೆಯಲ್ಲೇ ಚೀರಾಡ್ತಿದ್ದ ಅಂತ ವಿವರಿಸಿದ್ದಾರೆ. ಒಂದೆಡೆ ಇಂಥದ್ದೊಂದು ಭೀಕರ ನರಮೇಧ ನಡೀತಾ ಇದ್ರೆ ಇದು ಜಗತ್ತಿಗೆ ಗೊತ್ತಾಗಬಾರ್ದು ಅಂತ ಇರಾನ್ ಸರ್ಕಾರ ಇಡೀ ದೇಶದ ಇಂಟರ್ನೆಟ್ ಅನ್ನೇ ಕಟ್ ಮಾಡಿ ಬಿಸಾಕಿದೆ. ಇದನ್ನ ತಜ್ಞರು ಡಿಜಿಟಲ್ ಕಿಲ್ ಸ್ವಿಚ್ ಅಂತ ಕರೀತಿದ್ದಾರೆ. 2022ರಲ್ಲಾದ್ರೂ ಹಂತ ಹಂತವಾಗಿ ಇಂಟರ್ನೆಟ್ ತೆಗೆದಿದ್ರು. ಆದ್ರೆ ಈ ಸಲ ಏಕಾಏಕಿ ದೇಶಾದ್ಯಂತ ಕತ್ತಲೆ ಆವರಿಸಿದೆ. ಜನ ಲ್ಯಾಂಡ್ಲೈನ್ ಫೋನ್ ಮೂಲಕ ವಿದೇಶದಲ್ಲಿರೋ ತಮ್ಮ ಸಂಬಂಧಿಕರಿಗೆ ಕರೆ ಮಾಡಿ ಇಲ್ಲಿ ರಕ್ತದೋಕುಳಿ ನಡೀತಾ ಇದೆ, ಹೆಣಗಳು ಬೀಳ್ತಿವೆ ಅಂತ ಅಳಲು ತೋಡ್ಕೊಳ್ತಿದ್ದಾರೆ.
ಇರಾನ್ನಲ್ಲಿ ಮರುಕಳಿಸುತ್ತಾ ರಾಜನ ಆಳ್ವಿಕೆ, ಯಾರು ಈ ರೇಜಾ ಪಹ್ಲವಿ? ಇಷ್ಟೆಲ್ಲದರ ನಡುವೆ ಇರಾನ್ನ ಮುಂದಿನ ನಾಯಕ ಯಾರು ಅನ್ನೋ ಪ್ರಶ್ನೆ ಎದ್ದಿದೆ. 47 ವರ್ಷಗಳ ಹಿಂದೆ ಇರಾನ್ನಿಂದ ಓಡಿಸಲ್ಪಟ್ಟ ರಾಜನ ಮಗ ಪ್ರಸ್ತುತ ಅಮೆರಿಕಾದಲ್ಲಿರೋ ರೇಜಾ ಪಹ್ಲವಿ ಈಗ ಮತ್ತೆ ಮುನ್ನೆಲೆಗೆ ಬಂದಿದ್ದಾರೆ. ಅನೇಕ ಪ್ರತಿಭಟನಾಕಾರರು ಹಳೆಯ ಇರಾನ್ ಧ್ವಜ ಹಿಡಿದು ರಾಜನಿಗೆ ಜಯವಾಗಲಿ ಅಂತ ಘೋಷಣೆ ಕೂಗ್ತಿದ್ದಾರೆ. ರೇಜಾ ಪಹ್ಲವಿ ಕೂಡ ಟ್ರಂಪ್ ಅವರೇ ನಮಗೆ ಸಹಾಯ ಮಾಡಿ, ಈ ಸರ್ಕಾರವನ್ನ ಬೀಳಿಸೋಣ ಅಂತ ಮನವಿ ಮಾಡಿದ್ದಾರೆ. ಆದರೆ ಕೆಲವರಿಗೆ ಮತ್ತೆ ರಾಜನ ಆಳ್ವಿಕೆ ಇಷ್ಟ ಇಲ್ಲ. ನಮಗೆ ಸರ್ವಾಧಿಕಾರಿಯೂ ಬೇಡ, ರಾಜನೂ ಬೇಡ, ಪ್ರಜಾಪ್ರಭುತ್ವ ಬೇಕು ಅಂತ ಇನ್ನೊಂದು ಗುಂಪು ಹೇಳ್ತಾ ಇದೆ. ಸ್ನೇಹಿತರೆ, ಒಟ್ಟಿನಲ್ಲಿ ರೊಟ್ಟಿ ಬಟ್ಟೆಗಾಗಿ ಶುರುವಾದ ಈ ದಂಗೆ ಈಗ ಇರಾನ್ ಇಸ್ಲಾಮಿಕ್ ಸರ್ಕಾರದ ಬುಡವನ್ನೇ ಅಲುಗಾಡಿಸ್ತಾ ಇದೆ. ಒಂದೆಡೆ ಹಸಿವು, ಇನ್ನೊಂದೆಡೆ ಗುಂಡಿನೇಟು. ನಿಮ್ಮ ಪ್ರಕಾರ ಅಮೆರಿಕಾದ ಅಧ್ಯಕ್ಷ ಟ್ರಂಪ್ ಇರಾನ್ ವಿಚಾರದಲ್ಲಿ ಸೈನ್ಯ ಬಳಸೋದು ಸರಿನಾ ಅಥವಾ ಇರಾನ್ ಜನರೇ ಹೋರಾಡಿ ಗೆಲ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿಯ ಇಂಟರ್ನ್ಯಾಷನಲ್ ಅಪ್ಡೇಟ್ಸ್ಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಮುಖ ಅಪ್ಡೇಟ್ಗಳ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.